ಹಾಯ್ ಫ್ರೆಂಡ್ಸ್, ಪೃಥ್ವಿ ಜಾಬ್ಸ್ಗೆ ಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಶಿಕ್ಷಕರ ನೇಮಕಾತಿ ನಡೀತಾ ಇದೆ. ಇಲ್ಲಿ ಪ್ರಾಥಮಿಕ ಶಾಲೆ ಕಾಲೇಜುಗಳಲ್ಲಿ ನೇಮಕಾತಿ ನಡೀತಾ ಇದೆ. 12ನೇ ತರಗತಿ, D.Ed, Diploma, Degree, BE, B.Ed ಪಾಸಾದಂಥ ಅಭ್ಯರ್ಥಿಗಳು ಪುರುಷ ಮತ್ತು ಮಹಿಳೆಯರು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ವೇತನ ಬಂದ್ಬಿಟ್ಟು 27,500 ಸ್ಯಾಲರಿ ಇರುತ್ತೆ. ಇವಾಗ ಅಪ್ಲೈ ಮಾಡೋದು ಹೇಗಂತ ನಿಮಗೆ ವಿಡಿಯೋದಲ್ಲಿ ಸಂಪೂರ್ಣ ಹೇಳ್ತೀನಿ. ಇಲ್ಲಿ ಎಷ್ಟು ಹುದ್ದೆಗಳು ಖಾಲಿ ಮತ್ತು ಯಾರು ಅಪ್ಲೈ ಮಾಡಬೇಕು ಹಾಗೂ ಎಜುಕೇಷನ್ ಏನಾಗಿರಬೇಕು, ಸ್ಯಾಲರಿ ಯಾವ ರೀತಿ ಇರುತ್ತೆ, ಅಪ್ಲೈ ಮಾಡೋದು ಹೇಗೆ ಎಲ್ಲವನ್ನು ಸಂಪೂರ್ಣ ಹೇಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತಗೊಂಡು ಹಾಗೆ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹಾಗೆ ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದವರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಆನ್ ಮಾಡಿಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಶನ್ ಆಗಿ ಬರ್ತವೆ ಹಾಗೂ CSC ಬಗ್ಗೆ, ಜಾಬ್ ಬಗ್ಗೆ ಸರ್ಕಾರದ ಮಾಹಿತಿಗಳು ದೊರೆಯುತ್ತದೆ. ಓಕೆ ಫ್ರೆಂಡ್ಸ್, ನೇರ ವಿಷಯಕ್ಕೆ ನೋಡಿ ಫ್ರೆಂಡ್ಸ್, ಅದು PM Shri ಕೇಂದ್ರೀಯ ವಿದ್ಯಾಲಯ ಬೆಂಗಳೂರಲ್ಲಿರ್ತಕ್ಕಂಥ ಕೇಂದ್ರೀಯ ವಿದ್ಯಾಲಯದ ನೇಮಕಾತಿಯಾಗಿದೆ. ಇಲ್ಲಿ ಶಿಕ್ಷಕರ ಹುದ್ದೆಗಳ ಅರ್ಜಿ ಕರೆದಿದ್ದಾರೆ. ಹೀಗೆ ಆ ಹುದ್ದೆಗಳಿಗೆ ಯಾರು ಅಪ್ಲೈ ಮಾಡಬೇಕು ಏನು ಅಂತ ನಿಮಗೆ ಈ ವಿಡಿಯೋದಲ್ಲಿ ಎಲ್ಲವನ್ನು ಸಂಪೂರ್ಣ ಇರ್ತೀನಿ. ಇದು ಉದ್ಯೋಗ ಬಂದ್ಬಿಟ್ಟು ಕರ್ನಾಟಕದಲ್ಲಿರ್ತಕ್ಕಂಥ ಒಂದು ನೇಮಕಾತಿಯಾಗಿದೆ. ಬೆಂಗಳೂರಿನ ಮಲ್ಲೇಶ್ವರದಲ್ಲಿರ್ತಕ್ಕಂಥ ನೇಮಕಾತಿಯಾಗಿದೆ. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನೋಡೋಣ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ನೋಡಿ ಫ್ರೆಂಡ್ಸ್, ಮಾಹಿತಿ ಕೊಟ್ಟಿದ್ದಾರೆ. ಸಂಸ್ಥೆ ಹೆಸರು ಬಂದ್ಬಿಟ್ಟು ಕೇಂದ್ರೀಯ ವಿದ್ಯಾಲಯ ಮಲ್ಲೇಶ್ವರಂ ಆಗಿರುತ್ತದೆ. ಹುದ್ದೆಗಳು ಬಂದ್ಬಿಟ್ಟು ಶಿಕ್ಷಕರ ಹುದ್ದೆಗಳಾಗಿವೆ. ಇಲ್ಲಿ ಒಟ್ಟು ಹುದ್ದೆಗಳು ಇಷ್ಟೇ ಅಂತ ಅವ್ರು ಮೆನ್ಷನ್ ಮಾಡಿಲ್ಲ. ಆಮೇಲೆ ಸ್ಯಾಲರಿ ಬಂದ್ಬಿಟ್ಟು 21,250ರಿಂದ 27,500 ರೂಪಾಯಿ ಪರ್ ಮಂತ್ ಸ್ಯಾಲರಿ ಇರುತ್ತೆ. ಉದ್ಯೋಗ ಸ್ಥಳ ನಮ್ಮ ಕರ್ನಾಟಕ ಆಗಿರುತ್ತದೆ. ಅರ್ಜಿ ಸಲ್ಲಿಸುವ ಮೋಡು ವಾಕಿಂಗ್ ಸಂದರ್ಶನ ಮೂಲಕ ಆಯ್ಕೆ ಮಾಡ್ತೀವಿ ಅಂತ ಕೊಟ್ಟಿದ್ದಾರೆ. ಇದು ಅಫಿಷಿಯಲ್ ವೆಬ್ಸೈಟ್ ಆಗಿದೆ. ಕೇಂದ್ರೀಯ ವಿಶ್ವವಿದ್ಯಾಲಯದ ಮಲ್ಲೇಶ್ವರಂ ನೇಮಕಾತಿ ಅರ್ಹತೆಯವರು ಕೊಟ್ಟಿದ್ದಾರೆ. ಇಲ್ಲಿ ಶೈಕ್ಷಣಿಕ ಅರ್ಹತೆ ಬಂದ್ಬಿಟ್ಟು ಕೇಂದ್ರೀಯ ವಿಶ್ವವಿದ್ಯಾಲಯದ ಮಲ್ಲೇಶ್ವರಂ ಅಧಿಕೃತ ಸೂಚನೆ ಪ್ರಕಾರ 12ನೇ ತರಗತಿ, Diploma, ಪದವಿ, BCA, B.Sc, MBBS, BE ಅಥವಾ B.Tech, BA, BCA ಪದವಿ ಮತ್ತು ಸ್ನಾತಕೋತ್ತರ ಪದವಿ, MCA, M.Com ಅನ್ನು SC, D.Ed, B.Ed ಯಾವುದೇ ಮಾನ್ಯತೆ ಪಡೆದ ಮಂಡಳಿಯಿಂದ ಪಾಸಾದರೂ ಅರ್ಜಿ ಸಲ್ಲಿಸಬೇಕಂತ ಕೊಟ್ಟಿದ್ದಾರೆ. ಹಾಗೆ ಇಲ್ಲಿ PGT ಪೋಸ್ಟ್ಗಳು ಖಾಲಿವೆ ಅಂತ ಕೊಟ್ಟಿದ್ದಾರೆ. ಅಂದರೆ ಸ್ನಾತಕೋತ್ತರ, Diploma, ಪದವಿ, MSc, ಸ್ನಾತಕೋತ್ತರ ಪದವಿ, ಪದವಿ, B.Ed, D.Ed, B.Tech ಪದವಿ, Diploma, BCA, BSc, MCA, M.Com ಪಾಸಾದರು apply ಮಾಡ್ಬೋದು. ಹಾಗೆ ಇಲ್ಲಿ TGT ಹುದ್ದೆಗಳು ಕೂಡ ಕೊಟ್ಟಿದ್ದಾರೆ. ಈ ಹುದ್ದೆಗಳಿಗೆ ಪದವಿ ಮತ್ತು B.Ed ಆದರೂ ಅಪ್ಲೈ ಮಾಡ್ಬೋದು. ಇನ್ನು ಪ್ರಾಥಮಿಕ ಶಿಕ್ಷಕರ ಹುದ್ದೆಗಳು, ಅಂದರೆ ಪ್ರಾಥಮಿಕ ಸ್ಕೂಲಲ್ಲಿರ್ತಕ್ಕಂಥ ಶಿಕ್ಷಕರ ಹುದ್ದೆಗಳಾಗಿವೆ. ಇಲ್ಲಿ Diploma ಪದವಿ ಕೊಟ್ಟಿದ್ದಾರೆ. ಇನ್ನು ಕಂಪ್ಯೂಟರ್ ಬೋಧಕ ಹುದ್ದೆಗಳು BE, B.Tech, BCA, MCA, MSc ಸ್ನಾತಕೋತ್ತರ ಪದವಿಯನ್ನು ಪಾಸ್ ಅವರು ಇದಕ್ಕೆ ಹುದ್ದೆ ಅಪ್ಲೈ ಮಾಡ್ಬೋದು. ಇಲ್ಲಿ ಸ್ಪೋರ್ಟ್ಸ್ ಸೀಟ್ ಖಾಲಿ ಅಂತ ಕೊಟ್ಟಿದ್ದಾರೆ, ಪದವಿ ಆಗಿರಬೇಕು. ಯೋಗ ಶಿಕ್ಷಕರ ಹುದ್ದೆಗಳಿಗೆ ಪದವಿ ಆಗಿರಬೇಕು. ಕನ್ನಡ ಬೋಧಕ ಹುದ್ದೆಗಳಿಗೆ ಪದವಿ ಮತ್ತು B.Ed pass ಆಗಿರಬೇಕು. ಶಿಕ್ಷಣ ಸಲಹಾಗಾರ ಹುದ್ದೆಗಳಿಗೆ BA, B.Sc, Diploma pass ಆಗಿರಬೇಕು. ವಿಶೇಷ ಶಿಕ್ಷಣ ಪೋಸ್ಟ್ ಹುದ್ದೆಗಳಿಗೆ 12ನೇ ತರಗತಿ, D.Ed, Diploma, ಪದವಿ, B.Ed, ಸ್ನಾತಕೋತ್ತರ ಪದವಿ, BA pass ಆಗಿರಬೇಕು. ಇನ್ನು ಡಾಕ್ಟರ್ ಹುದ್ದೆಗಳಿವೆ, MBBS pass ಆಗಿರಬೇಕು. ನರ್ಸ್ ಹುದ್ದೆಗಳು ಕೂಡ ಖಾಲಿವೆ. ಇಲ್ಲಿ Diploma, BSc ಆದರೂ ಅಪ್ಲೈ ಮಾಡ್ಬೋದು. ಇನ್ನು ಇಲ್ಲಿ ಹುದ್ದೆಗಳ ಹೆಸರು, ಸ್ಯಾಲರಿ ಕೊಟ್ಟಿದ್ದಾರೆ. PGT ಹುದ್ದೆಗಳಿಗೆ 27,500 ರೂಪಾಯಿ ಇರುತ್ತೆ. TGT ಹುದ್ದೆಗಳಿಗೆ 26,250, ಪ್ರಾಥಮಿಕ ಶಿಕ್ಷಕರಿಗೆ 21,250, ಕಂಪ್ಯೂಟರ್ ಬೋಧಕ ಹುದ್ದೆಗಳಿಗೆ 21,250ರಿಂದ 26,250 ಇರುತ್ತೆ. ಯೋಗ ತರಬೇತುದಾರರು ಹಾಗೂ ಕನ್ನಡ ಅಧ್ಯಾಪಕರ ಹುದ್ದೆಗಳಿಗೆ 21,250 ರೂಪಾಯಿ ಸ್ಯಾಲರಿ ಇರುತ್ತೆ. ಡಾಕ್ಟರ್ ಹುದ್ದೆಗಳಿಗೆ ಹಾಗೂ ನರ್ಸ್ ಹುದ್ದೆಗಳಿಗೆ ದಿನಕ್ಕೆ 1,000 ಮತ್ತು 750ರಂತೆ ಹುದ್ದೆ ಇದು ಸ್ಯಾಲರಿ ಇರುತ್ತೆ. ಕ್ರೀಡಾ ತರಬೇತುದಾರರಿಗೆ 21,750 ರೂಪಾಯಿ ಇರುತ್ತೆ. ಶಿಕ್ಷಣ ಸಲಹೆಗಾರ ಹುದ್ದೆಗಳಿಗೆ 26,250 ಇರುತ್ತೆ. ಶಿಕ್ಷಕರ, ವಿಶೇಷ ಶಿಕ್ಷಕರು ಮತ್ತು ಬಾವಲಾಟಿ ಹುದ್ದೆಗಳಿಗೆ 21ರಿಂದ 26,000 ರೂಪಾಯಿ ಸ್ಯಾಲರಿ ಇರುತ್ತೆ. ಇನ್ನು ಈ ಹುದ್ದೆಗೆ ಯಾವುದೇ ರೀತಿ ಅರ್ಜಿ ಶುಲ್ಕ ಇರುವುದಿಲ್ಲ, ಉಚಿತವಾಗಿ ಅರ್ಜಿ ಸಲ್ಲಿಸಬೇಕು. ಇನ್ನು ಆಯ್ಕೆ ಪ್ರಕ್ರಿಯೆ ಲಿಖಿತ ಪರೀಕ್ಷೆ ಮತ್ತು ಸಂದರ್ಶನ ಮೂಲಕ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕೆಳಗಡೆ ವೆಬ್ಸೈಟ್ ಕೊಟ್ಟಿರುತ್ತೆ, ವೆಬ್ಸೈಟ್ ಮೂಲಕ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ಹಾಗೂ ಇಲ್ಲಿ ಡೇಟ್ ಕೂಡ ಕೊಟ್ಟಿದ್ದಾರೆ ಯಾವಾಗ ಅಂತ. ಅರ್ಜಿ ಸಲ್ಲಿಸೋದು ಆಫ್ಲೈನ್ ಮೂಲಕ ಆಗಿರುತ್ತೆ ಹಾಗೂ ನೀವು ನೇರವಾಗಿ ಸಂದರ್ಶನ ಕೂಡ ಹೋಗ್ಬೋದು. ಇಲ್ಲಿ ಸಂದರ್ಶನಕ್ಕೆ ಹೋಗುವ ಪ್ಲೇಸ್ ಕೊಟ್ಟಿದ್ದಾರೆ. PM Shri ಕೇಂದ್ರೀಯ ವಿದ್ಯಾಲಯ, ಮಲ್ಲೇಶ್ವರಂ, 18ನೇ ಕ್ರಾಸು, ಮಲ್ಲೇಶ್ವರಂ, ಬೆಂಗಳೂರು. ಆಸಕ್ತ ಮತ್ತು ಅರ್ಹ ಅಭ್ಯರ್ಥಿಗಳು 28 ಫೆಬ್ರವರಿ 2024ರಂದು ನೀವು ನೇರವಾಗಿ ಸಂದರ್ಶನಕ್ಕೆ ಹೋಗಬಹುದು. ಇಲ್ಲಿ ಡೇಟ್ ಕೊಟ್ಟಿದ್ದಾರೆ. ಅಧಿಸೂಚನೆ ಬಿಡುಗಡೆ ಮಾಡಿದ ದಿನಾಂಕ 15/2/2024 ಆಗಿರ್ತದೆ. ಸಂದರ್ಶನ ಇರುವ ದಿನಾಂಕ 28 ಫೆಬ್ರವರಿ 2024 ಆಗಿರ್ತದೆ. ಇಂಟ್ರೆಸ್ಟ್ ಇದ್ದವರು ನೇರವಾಗಿ ಸಂದರ್ಶನಕ್ಕೆ ಹೋಗಬಹುದು. ಹಾಗೆ ಇಲ್ಲಿ ಒಂದು PDF ಅನ್ನು ಕೂಡ ಕೊಟ್ಟಿದ್ದಾರೆ ಅವರು. PM ಕೇಂದ್ರೀಯ ವಿಶ್ವವಿದ್ಯಾಲಯ ಬೆಂಗಳೂರು ಅಂತ ಶಿಕ್ಷಕರಿಗೆ ವಾಕಿನ್ ಇಂಟರ್ವ್ಯೂ ಕೊಟ್ಟಿದ್ದಾರೆ. ಇಲ್ಲಿ ನೋಡ್ಕೋಬೋದು, ಪೋಸ್ಟ್ ಕೊಟ್ಟಿದ್ದಾರೆ. ವಾಕಿನ್ ಇಂಟರ್ವ್ಯೂ ಬಂದ್ಬಿಟ್ಟು 28/7/2024 ಆಗಿರ್ತದೆ. Selection procedure: candidate following the post part time contract base ಅಂತ ಕೊಟ್ಟಿದ್ದಾರೆ. ಇದು ಅಂದರೆ ಗುತ್ತಿಗೆ ಆಧಾರದ ಮೇಲೆ ಇರತಕ್ಕಂಥ ಶಿಕ್ಷಕರ ಹುದ್ದೆಗಳಾಗಿವೆ. ಇಲ್ಲಿ PGT English, Hindi, mathematics, physics, chemistry, biology, economics, commerce and computer science ಕೊಟ್ಟಿದ್ದಾರೆ. ಆಮೇಲೆ TGT ಹುದ್ದೆಗಳಿಗೂ ಇಂಗ್ಲೀಷ್, ಹಿಂದಿ, ಸಂಸ್ಕೃತ ಕೊಟ್ಟಿದ್ದಾರೆ. Mathematics, social studies and science ಕೊಟ್ಟಿದ್ದಾರೆ. Primary Teacher ಕೊಟ್ಟಿದ್ದಾರೆ. ಹಾಗೂ computer teacher, yoga teacher, Kannada instructor, doctor, nurse ಈ ರೀತಿ ಕೊಟ್ಟಿದ್ದಾರೆ. ಇಂಟರ್ವ್ಯೂ ದಿನಾಂಕ 28/2/2024 ಆಗಿರ್ತದೆ. 8:30ರಿಂದ 11:30 ಇರುತ್ತೆ. ಹೋಗಿ ನೀವು ಸಂದರ್ಶನ ಹಾಜರಾಗ್ಬೋದು. ಹಾಗೆ ಇಲ್ಲಿ ಇನ್ನೊಂದು PDF ಕೊಟ್ಟಿದ್ದಾರೆ. ಇದು 3 ಪೇಜ್ PDF ಇದೆ. ಇದನ್ನು ನಮ್ಮ ವಾಟ್ಸಾಪ್, ಟೆಲಿಗ್ರಾಮ್ ಗ್ರೂಪಲ್ಲಿ ಶೇರ್ ಮಾಡ್ತೀನಿ. ಅಲ್ಲಿಂದ ನೀವು ನೋಡ್ಕೊಂಡು ನೇರವಾಗಿ ಸಂದರ್ಶನಕ್ಕೆ ಹೋಗಬಹುದು. ಎಲ್ಲ ಲಿಂಕನ್ನು ವಿಡಿಯೋ ಕೆಳಗಡೆ ಕೊಟ್ಟಿದ್ದೀನಿ, ಒಂದ್ಸರಿ ಚೆಕ್ಔಟ್ ಮಾಡ್ಕೊಂಡು ಹೋಗಿ ಸಂದರ್ಶನಕ್ಕೆ ಹಾಜರಾಗ್ಬೋದು. ಇಂಟ್ರೆಸ್ಟ್ ಇದ್ದವರು ಹೋಗಿ ನೀವು ಸಂದರ್ಶನ ಕೊಡ್ಬೋದು. ನೋಡಿ ಫ್ರೆಂಡ್ಸ್, ತಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ವಿಡಿಯೋ ನೋಡೋದಕ್ಕಾಗಿ ತುಂಬ ಧನ್ಯವಾದಗಳು. ಮತ್ತು ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.